ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು Pakistan ನಡುವೆ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾನೆ ಹೋಗ್ತಾ ಇದೆ. Pakistan ಸರಿಯಾಗಿ ಪೆಟ್ಟು ತಿಂದರು, ಎರಡೆರಡು ಸಲ ಪೆಟ್ಟು ತಿಂದರು, ಪಾಠ ಕಲಿಯದೆ ಮತ್ತೆ ತನ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ Pakistan ದಲ್ಲಿ ಜನರು ಕ್ಯಾಕರಿಸಿ ಉಗಿತಾ ಇದ್ದಾರಲ್ಲ, ಲಾಹೋರ್ ತನಕ, ಪಿಂಡಿ ತನಕ, ರಾವಲ್ಪಿಂಡಿ ತನಕ, ಇಸ್ಲಾಮಾಬಾದ್ ತನಕ, ಸಿಯಾಲ್ಕೋಟ್ ತನಕ ಇಲ್ಲೆಲ್ಲ ಬಂದು ಡ್ರೋನಲ್ಲಿ ಹೊಡಿತಾ ಇದ್ದಾರೆ ಅಂದರೆ ಏನು ಮಾಡ್ತಾ ಇದ್ರಿ ಅಂಥೇಳಿ. ಸೊ ಭಾರತಕ್ಕೆ ಏನಾದರೂ ಮಾಡಿದ್ವಿ ಅಂತ ತೋರಿಸ್ಕೋಬೇಕಲ್ಲ. ಹಾಗಾಗಿ ಇವತ್ತು ಮತ್ತೊಮ್ಮೆ ರಾತ್ರಿ ಅವರು ಲೇಟ್ ನೈಟ್ ತನಕ ಕಾಯ್ದೇನೆ ಸಂಜೆ 8, 8:30ಗೆಲ್ಲ ಮತ್ತೆ ಆರ್ಭಟವನ್ನು ಶುರು ಮಾಡಿದ್ರು. ವಿಶೇಷವಾಗಿ ನಮ್ಮ ಆರಂಭದಲ್ಲಿ Jammu ಏರ್ಪೋರ್ಟನ್ನು ಟಾರ್ಗೆಟ್ ಮಾಡಿಕೊಂಡು ಅವರು ಫೈರಿಂಗನ್ನು ಶುರು ಮಾಡಿದ್ರು. ಈ ಪೂಂಚಲ್ಲಿ, ಸಾಂಬಾದಲ್ಲಿ ಅಲ್ಲೆಲ್ಲ ಶೆಲ್ಲಿಂಗ್ ಕಂಟಿನ್ಯೂಸ್ ಮಾಡ್ತಾನೆ ಇದ್ರು. ಇದ್ದಕ್ಕಿದ್ದಂತೆ ಡ್ರೋನ್ ಮತ್ತು ಮಿಸೈಲ್ಗಳನ್ನು ಹಾರಿ ಬಿಡೋಕೆ ಶುರು ಮಾಡಿದ್ರು. Jammu ಏರ್ಪೋರ್ಟ್ನತ್ತ ಇದ್ದಕ್ಕಿದ್ದಂತೆ ಸಿಕ್ಕಾಪಟ್ಟೆ ಹಾರಿ ಬರೋಕೆ ಶುರುವಾದವು. ಅವೆಲ್ಲವನ್ನ ಆಕಾಶದಲ್ಲೇ ಇಂಟರ್ಸೆಪ್ಟ್ ಮಾಡಿದಾವೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ನ ಬೇರೆ ಬೇರೆ ಯೂನಿಟ್ಸ್. S-400 ಇದೆ ನಮ್ಮ ಹತ್ರ, ಆಮೇಲೆ ಬರಾಕ್ ಇದೆ, ಆಮೇಲೆ ಸ್ಪೈಡರ್ ಇದೆ, ಆಕಾಶ್ ಇದೆ, ಮಲ್ಟಿಪಲ್ ಲೇಯರ್ ಇದೆ ನಮ್ಮ ಹತ್ರ ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ. ಅದರಲ್ಲಿ ಎಲ್ಲವನ್ನ ಕೂಡ ಆಕ್ಟಿವೇಟ್ ಮಾಡಲಾಗಿದೆ, ಹೊಡೆದು ಹಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪಾಕ್ ಇನ್ಕಮಿಂಗ್ ಏರಿಯಲ್ ಆಬ್ಜೆಕ್ಟ್ಸನ್ನು ಹೊಡೆದು ಹಾಕಲಾಗಿದೆ. ಆದರೆ ಒಂದು ಡ್ರೋನ್ ಮಾತ್ರ ಬಂದು ಜಮ್ಮುನಲ್ಲಿ ಏರ್ಪೋರ್ಟ್ ಸಮೀಪ ಕಟ್ಟಡಕ್ಕೆ ಅಪ್ಪಳಿಸಿದೆ. ಅಲ್ಲಿ ಬ್ಲಾಸ್ಟ್ ಆಗಿದೆ, ಹೊಗೆ ಕೂಡ ಬಂದಿತ್ತು. ಯಾವ ತೀವ್ರತೆಯ ಡ್ಯಾಮೇಜಸ್ ಆಗಿದೆ ಅನ್ನೋದಿನ್ನೂ ಕೂಡ ಸ್ಪಷ್ಟ ಇಲ್ಲ. Jammu ಏರ್ ಸ್ಟ್ರಿಪ್ ಇದೆಯಲ್ಲ ಸ್ನೇಹಿತರೆ, ಅದು ಮಿಲಿಟರಿ ಕೂಡ ಯೂಸ್ ಮಾಡುತ್ತೆ, ಸಿವಿಲಿಯನ್ ಪರ್ಪಸ್ಗೂ ಕೂಡ ಯೂಸ್ ಮಾಡಲಾಗುತ್ತೆ. ಇದು ಬರೀ LOCಯಿಂದ ಒಂದು 14 ಕಿಲೋಮೀಟರ್ ಅಷ್ಟೇ ದೂರದಲ್ಲಿದೆ. LOCಯಿಂದ ಅವರು ಅಲ್ಲಿಂದಲೇ ಬರೀ ಕೇವಲ ಈ ಶೆಲ್ ಫೈರಿಂಗಿಂದಲೇ ಅದನ್ನು ರೀಚ್ ಮಾಡ್ಬೋದು. ಆದರೆ ಹಿಂಡು ಹಿಂಡು ಡ್ರೋನ್ಗಳನ್ನು ಕಳಿಸಿದ್ರು. ಆದರೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲವನ್ನ ಆಕಾಶದಲ್ಲೇ ಹೊಡೆದು ಹಾಕಿದಾವೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, Pakistan ದ ಸೇನಾ ವಕ್ತಾರರು ಬಂದು ಮಾತನಾಡಿ, ನಮ್ಮ ಎರಡು JF-17 fighter ಜೆಟ್ಗಳು, ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ಗಳು ಪತನ ಆಗಿವೆ, ಅದರಲ್ಲಿದ್ದ ಯೋಧರು ಕೂಡ ಹುತಾತ್ಮರಾಗಿದ್ದಾರೆ, ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಮಗೆ ಸೇನೆಗೆ ಕ್ಯಾಶುಯಾಲಿಟೀಸ್ ಆಗಿವೆ, ಆದರೆ ನಾವು ಇದನ್ನು ಎಸ್ಕಲೇಟ್ ಮಾಡೋಕ್ಕೆ ಬಯಸ್ತಾ ಇಲ್ಲ, ನಮ್ಮ ಎದುರಾಳಿ ರಾಷ್ಟ್ರದವರು ಎಸ್ಕಲೇಟ್ ಮಾಡೋಕ್ಕೆ ಬಯಸ್ತಾ ಇದ್ದಾರೆ, ನಾವು ಶಾಂತಿ ಬಯಸ್ತೀವಿ, ಆದರೆ ಅವ್ರು ಬಂದರೆ ನಾವು ಹೊಡಿಲೇಬೇಕಾಗತ್ತೆ, ಅದಕ್ಕೆ ನಾವು ಆ್ಯಕ್ಷನ್ಗೆ ಇಳಿದಿದ್ವಿ, ನಮ್ಮ ಎರಡು JF-17ಗಳು ಹೋಗಿವೆ ಅನ್ನೋದನ್ನು ಅಫಿಷಿಯಲ್ ಆಗಿ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ. ಜೊತೆಗೆ ಭಾರತೀಯ ಮಾಧ್ಯಮಗಳಿಗೆ ಲಭ್ಯವಾಗ್ತಿರೋ ಮಾಹಿತಿ ಏನು ಅಂತ ಹೇಳಿದ್ರೆ, ಈ ನೈಟ್ ಆ್ಯಕ್ಷನ್ನಲ್ಲಿ Pakistan ದ ಒಂದು F-16 ಜೆಟ್ಟನ್ನು ಕೂಡ ಹೊಡೆದು ಹಾಕಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸ್ನೇಹಿತರೆ, ಕೇವಲ Jammu ಕಾಶ್ಮೀರ ಭಾಗದಲ್ಲಿ ಮಾತ್ರ ಅಲ್ಲ, Jammu ಕಾಶ್ಮೀರ, ಪಂಜಾಬ್, ರಾಜಸ್ಥಾನ, ಗುಜರಾತ್ ಅಲ್ಲಿ ತನಕವೂ ಭೂಗಡಿ ಇದೆ ನಮಗೆ Pakistan ದೊಂದಿಗೆ. ಉದ್ದಕ್ಕೂ Pakistan ಅಟ್ಯಾಕನ್ನು ಲಾಂಚ್ ಮಾಡಿದೆ. ಆಪರೇಷನ್ ಸಿಂಧೂರ್ ನಂತರ ಎರಡನೇ ರಾತ್ರಿ ಕೂಡ ಆಪರೇಷನ್ ಸಿಂಧೂರ್ ಆದ ನೆಕ್ಸ್ಟ್ ನೈಟ್ ಅವರು ಲಾಂಚ್ ಮಾಡಿದ್ರು. ನಾವು ಅದೆಲ್ಲವನ್ನ ಹೊಡೆದು ಹಾಕಿದ್ವಿ. ಆಮೇಲೆ ನಾವು Pakistan ದ ಒಳಗೆ ಹೋಗಿ ಡ್ರೋನ್ ಅಟ್ಯಾಕ್ ಮಾಡಿದ್ವಿ.
ನೆಕ್ಸ್ಟ್, ಇವತ್ತೂ ಕೂಡ ಕತ್ಲೆ ಆಗ್ತಿದ್ದ ಹಾಗೆ Pakistan ದವರು ಶುರು ಮಾಡಿದ್ದಾರೆ. ನಾವು ಅವರ 2 JF-17ಗಳನ್ನು ಹೊಡೆದು ಹಾಕಿದ್ದನ್ನು Pakistan ಒಪ್ಕೊಂಡಿದೆ. ಭಾರತೀಯ ಮಾಧ್ಯಮಗಳಿಗೆ ಸಿಗ್ತಿರೋ ಮಾಹಿತಿ ಪ್ರಕಾರ F-16 ಕೂಡ ಒಂದು ಹೋಗಿದೆ. Pakistan F-16 ಹೋಯಿತು ಅಂತ ಬಾಯ್ಬಿಟ್ಟು ಹೇಳೋದಿಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಅದನ್ನು ಭಾರತದ ವಿರುದ್ಧ ಬಳಸಂಗಿಲ್ಲ ಅಂತ ಅಮೆರಿಕ ಕಂಡೀಷನ್ ಹಾಕಿದೆ. ಉಗ್ರ ಕೃತ್ಯಗಳಿಗೆ ಬಳಸ್ಬೋದು, ನಿಮ್ಮ ದೇಶದ ಒಳಗೆ ನಿಮ್ಮ ಶತ್ರು ಬಂದಾಗ ನಿಮ್ಮ ಬಾರ್ಡರ್ನ ಒಳಗೆ ಬೇಕಾದರೆ ಯೂಸ್ ಮಾಡ್ಬೋದು ಅಂತ ಅಮೆರಿಕ ಕಂಡೀಷನ್ ಹಾಕಿದೆ. ಹಾಗಾಗಿ ಅವರು F-16 ಹೋಗಿದ್ದನ್ನು ಅಷ್ಟು ಈಸಿಯಾಗಿ ಒಪ್ಕೊಳ್ಳೋಕ್ಕಾಗಲ್ಲ. ಆದರೆ ಬಹಳ ಸ್ಟ್ರಾಂಗ್ ಆಗಿ ಭಾರತೀಯ ಮಾಧ್ಯಮಗಳಿಗೆ ಬರ್ತಾ ಇರುವಂಥ ಇನ್ಫಾರ್ಮೇಷನ್ ಏನು ಅಂದರೆ F-16 ಕೂಡ ಒಂದು ಹೋಗಿದೆ. ಸ್ನೇಹಿತರೆ, ಉತ್ತರದಿಂದ ಈ ವೆಸ್ಟರ್ನ್ ಫ್ರಂಟ್ ತನಕವೂ ಕೂಡ, ನಾರ್ತ್ನಿಂದ ವೆಸ್ಟ್ ತನಕ ಕೂಡ, ಅಂದರೆ ಕಾಶ್ಮೀರ್ನಿಂದ ಗುಜರಾತ್ ತನಕವೂ ಕೂಡ ಹೈ ಅಲರ್ಟ್ ಪರಿಸ್ಥಿತಿ ಇದೆ. ಎಲ್ಲ ಕಡೆ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಹಿಮಾಚಲ ಪ್ರದೇಶದ ಧರ್ಮಶಾಲಾ, ಇದು ಪಠಾಣ್ಕೋಟಿಂದ ಬಹಳ ಹತ್ತಿರದಲ್ಲಿದೆ. ಒಂದು 75 ಕಿಲೋಮೀಟರ್ 80 ಕಿಲೋಮೀಟರ್ ದೂರದಲ್ಲಿರ್ಬೋದು ಅಷ್ಟೇ ಹಿಮಾಚಲ ಪ್ರದೇಶದ ಧರ್ಮಶಾಲಾ. ಪಠಾಣ್ಕೋಟ್ ಕೂಡ Pakistan ದ ಬಾರ್ಡರ್ಗೆ ತುಂಬ ಹತ್ತಿರದಲ್ಲೇ ಇರುವಂಥ ಜಾಗ. ನೀವು ಮ್ಯಾಪ್ ನೋಡ್ತಿರ್ಬೋದು, ಭಾರತದ ಕತ್ತಾದ್ಮೇಲೆ ತಲೆ ಹೀಗೆ ದೊಡ್ಡ ಆಗ್ತಾ ಹೋಗುತ್ತೆ, ಬಟ್ ಕತ್ತತ್ರ ಬರ್ಬೇಕಾದ್ರೆ ನ್ಯಾರೋ ಆಗುತ್ತಲ್ಲ, ಆ ಕತ್ತಿನ ಭಾಗದಲ್ಲಿ ಬರುವಂಥ ಜಾಗ ಈ ಧರ್ಮಶಾಲಾ, ಹಿಮಾಚಲ ಪ್ರದೇಶದ ಧರ್ಮಶಾಲಾ, ಪಠಾಣ್ಕೋಟ್ ಎಲ್ಲವೂ ಕೂಡ. ಅಲ್ಲಿ Pakistan ದ ಗಡಿ ಸ್ವಲ್ಪ ಒಳಗೆ ಬರುತ್ತೆ ನಮಗೆ. ಏನು ಧರ್ಮಶಾಲಾದಿಂದ Pakistan ದ ಬಾರ್ಡರ್ ಒಂದು 120 ಕಿಲೋಮೀಟರ್ಸ್ ಇರಬಹುದು ಅಷ್ಟೇ. ಹಾಗಾಗಿ ಸೇಫ್ಟಿ ರೀಸನ್ನಿಂದ ದಿಲ್ಲಿ ವರ್ಸಸ್ ಪಂಜಾಬ್ ನಡುವಿನ ಮ್ಯಾಚ್ ನಡೀತಿದ್ದ ಟೈಮ್ನಲ್ಲಿ ಲೈಟ್ಸನ್ನು ಆಫ್ ಮಾಡಲಾಯಿತು, ಮ್ಯಾಚನ್ನು ನಿಲ್ಲಿಸಲಾಯಿತು, ಪ್ಲೇಯರ್ಸನ್ನು ಸೇಫ್ ಜಾಗಗಳಿಗೆ ಕರ್ಕೊಂಡು ಹೋಗಲಾಯಿತು, ಅಲ್ಲಿದ್ದಂತಹ ಪ್ರೇಕ್ಷಕರನ್ನು ಕೂಡ ಕಳಿಸ್ಕೊಡ್ಲಾಯಿತು. ಪಂಜಾಬ್ನ ಚಂಡೀಗಢ ಮತ್ತು ಮೊಹಾಲಿಯಲ್ಲೂ ಕೂಡ ಸೈರನ್ಗಳು ಆನ್ ಆಗಿವೆ, ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಪೋಖರಣ್ ಮತ್ತು ಜೈಸಲ್ಮೇರ್, ಇದು ರಾಜಸ್ಥಾನದಲ್ಲಿರುವಂಥ ಜಾಗ. ಜೈಸಲ್ಮೇರ್ ಕೂಡ ಇಂಪಾರ್ಟೆಂಟ್ ನಮಗೆ ಸೇನಾ ದೃಷ್ಟಿಯಿಂದ, ಅಲ್ಲಿ ನಮ್ಮ ನೆಲೆಗಳಿದ್ದಾವೆ. ಆಮೇಲೆ ಪೋಖ್ರಣ್ ನಿಮಗೆ ಗೊತ್ತು, ಅಣ್ವಸ್ತ್ರ ಪರೀಕ್ಷೆಯನ್ನು ನಾವು ನಡೆಸಿದಂತಹ ಜಾಗ ಅದು ಪೋಖ್ರಣ್ ರೇಂಜ್ ಎರಡೆರಡು ಸಲ. ಸೊ ಆ ಎರಡೂ ಕಡೆ ಕೂಡ Pakistan ದಿಂದ ಬಂದಂತಹ ಈ ಮಿಸೈಲ್ಗಳು ಮತ್ತು ಡ್ರೋನ್ಗಳನ್ನು ಭಾರತೀಯ air defence system, integrated air defence system ಏನಿದೆ ನಮ್ಮದು, ಅದು ಪತ್ತೆ ಹಚ್ಚಿ ಟಾರ್ಗೆಟ್ಗಳನ್ನು ಹೊಡೆದು ಹಾಕಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ಇಡೀ ಬಾರ್ಡರ್ ಏರಿಯಾಸ್, ಎಲ್ಲ ಬಾರ್ಡರ್ ಡಿಸ್ಟ್ರಿಕ್ಸಲ್ಲಿ ಈಗ ಹೈ ಅಲರ್ಟ್ ಜಾರಿ ಮಾಡಲಾಗಿದೆ, ಬ್ಲ್ಯಾಕ್ಔಟನ್ನು ಹೇರಲಾಗಿದೆ. Jammu ನಲ್ಲಂತೂ ಬರೀ ಸದ್ದೇ ಸದ್ದು, ಸದ್ದೇ ಸದ್ದು, ಎಲ್ಲಿ ನೋಡಿದ್ರೂ ಆಕಾಶ ಮಾರ್ಗದಲ್ಲಿ ಬೆಳಕು ಮೂವ್ ಆಗ್ತಿರುತ್ತೆ, ಅದನ್ನು ಆಮೇಲೆ ಸಡನ್ ಮಾಯ ಆಗ್ತವೆ. ಅಂದರೆ ಎಫೆಕ್ಟಿವ್ ಆಗಿ ನಮ್ಮ ಪಡೆಗಳು ಅದನ್ನು ಹೊಡೆದು ಹಾಕ್ತಿದ್ದಾರೆ ಅಂತ ಅರ್ಥ. ಸೊ ಇದು ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಅನ್ನುವಂತಹ ಬಹಳ ದೊಡ್ಡ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಭಾರತ ವಾರ್ನಿಂಗ್ ಕೊಟ್ಟಿತ್ತು, ಇಲ್ಲಿಗೆ ನಿಲ್ಲಿಸಿದ್ರೆ ಸರಿ, ಇಲ್ಲ ಅಂದರೆ ನೀವು ಪ್ರತಿಯೊಂದು ಹೆಜ್ಜೆ ಮೇಲಿಟ್ಟಾಗ ಇನ್ನೊಂದು ಎರಡು ಹೆಜ್ಜೆ ನಾವು ಮೇಲಿಡ್ತೀವಿ, ಉದ್ವಿಗ್ನತೆಯನ್ನು ಜಾಸ್ತಿ ಮಾಡ್ತಾ ಹೋಗೋ ಆ ಎಸ್ಕಲೇಟರಿ ಲ್ಯಾಡರ್ನಲ್ಲಿ ಅಂತ. ಪ್ರತಿಯೊಂದು ಹೆಜ್ಜೆ ಮೇಲಿಡ್ತಾ ಹೋದಾಗೂ ಕೂಡ ಸ್ನೇಹಿತರೆ ಬಳಸುವಂಥ ಶಸ್ತ್ರಗಳು ಚೇಂಜ್ ಆಗ್ತವೆ, ಅವುಗಳ ತೀವ್ರತೆ ಜಾಸ್ತಿ ಆಗುತ್ತೆ, ಅವುಗಳ ರೇಂಜ್ ಜಾಸ್ತಿ ಆಗುತ್ತೆ. ಈಗ ನೋಡಿ, ಕೇವಲ 48 ಗಂಟೆಗಳ ಒಳಗೇನೆ ಬಿಯಾಂಡ್ ವಿಜುವಲ್ ರೇಂಜ್ ಮಿಸೈಲ್ಗಳನ್ನು ಬಳಸಿ ಆಕಾಶದಲ್ಲಿ ಬಡಿದಾಡೋ ಮಟ್ಟಿಗೆ ನಾವು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಆಕ್ಟಿವೇಟ್ ಮಾಡಿಕೊಂಡು ಫೈಟರ್ ಜೆಟ್ಗಳನ್ನು ಹೊಡೆದು ಹಾಕೋ ಮಟ್ಟಿಗೆ ಇದು ಮುಂದುವರಿತಾ ಇದೆ. Pakistan ಸೇನೆ ಖುದ್ದು ಬಂದು 2 JF-17 ಹೋಗಿರೋದು ಒಪ್ಕೊಂಡಿದೆ, ನಾವೊಂದು F-16 ಹೊಡೆದು ಹಾಕಿದ್ದೀವಿ ಅನ್ನೋದು ನಮಗೆ ಸಿಗ್ತಿರುವಂಥ ಮಾಹಿತಿ. ಸೊ ಆ ಲೆವೆಲ್ಗೆ ಎಸ್ಕಲೇಟ್ ಆಗ್ತಾ ಇದೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ನೂ ತೀವ್ರ ತರಹದ ಅಸ್ತ್ರಗಳನ್ನು ಬಳಸೋಕೆ ಶುರು ಮಾಡ್ತಾರೆ. ಭೂಸೇನೆ ಟ್ಯಾಂಕ್ಗಳನ್ನು ಮೂವ್ ಮಾಡೋಕೆ ಶುರು ಮಾಡ್ಬೋದು, ನೇವಿ ಕಡಲ ತೀರದಿಂದಲೂ ಕೂಡ ದಾಳಿ ಮಾಡೋಕೆ ಶುರು ಮಾಡಬಹುದು. ಇದೆಲ್ಲವೂ ಪಾಸಿಬಿಲಿಟಿ. ನೆಕ್ಸ್ಟ್ ನೋಡಬೇಕು, ಭಾರತ Pakistan ದ ಈ ಎರಡನೇ ರಾತ್ರಿ ದುಸ್ಸಾಹಸಕ್ಕೆ ನಾವು ಉಗ್ರರ ವಿರುದ್ಧ ಮಾಡಿದ್ದು ಸಾಹಸ, ಉಗ್ರರು ಮಾಡಿದ್ರು ಅದಕ್ಕೆ ನಾವು ಹೊಡೆದಿದ್ವಿ ಆಪರೇಷನ್ ಸಿಂಧೂರ್. ಅದರ ನೆಕ್ಸ್ಟ್ ನೈಟ್ Pakistan ಮಾಡಿದ್ದು ದುಸ್ಸಾಹಸ, ನಾವು ಬೆಳಗಿನ ಜಾವ ಅವರಿಗೆ ಪೆಟ್ಟನ್ನು ಕೊಟ್ವಿ. ಈಗ ಎರಡನೇ ನೈಟ್ ಮತ್ತೆ ಅವರು ದುಸ್ಸಾಹಸವನ್ನು ಮಾಡಿದ್ದಾರೆ. ನಾವು ಪ್ರಾಮಿಸ್ ಮಾಡಿದ್ದೀವಿ ಅವರಿಗೆ ವಾಪಸ್ ಸರಿಯಾಗಿ ಹೊಡಿತೀವಿ ಅಂತ. ಸೊ ಈಗ ನೈಟ್ ಏನಾಗುತ್ತೆ, ಭಾರತ ಯಾವ ರೀತಿ ರಿಟಾಲಿಯೇಟ್ ಮಾಡುತ್ತೆ, ಬೆಳಗಿನ ಜಾವ ಇನ್ನೇನು ಸುದ್ದಿ ಬರುತ್ತೆ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಆದರೆ ನಿಮ್ಮ ಗಮನಕ್ಕಿರಲಿ, ಪ್ರತಿಯೊಂದು ಹಂತ ಎಸ್ಕಲೇಟ್ ಮಾಡ್ತಾ ಮಾಡ್ತಾ ಮೇಲಕ್ಕೆ ಹೋಗ್ತಾ ಇದ್ದ ಹಾಗೆ ಉದ್ವಿಗ್ನತೆಯ ಮೆಟ್ಟಿಲುಗಳಲ್ಲಿ ಬಳಸುವಂಥ ಶಸ್ತ್ರಗಳ ತೀವ್ರತೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ನ್ಯೂಕ್ಲಿಯರ್ ತುಂಬ ಮೇಲಿರ್ಬೋದು ಆ ಮೆಟ್ಟಿಲುಗಳಲ್ಲಿ, ಇನ್ನು ತುಂಬ ದೂರದ ಟಾಪ್ ಮೆಟ್ಟಿಲಾಗಿರ್ಬೋದು. ಆದರೆ ಪ್ರತಿ ಮೆಟ್ಟಿಲು ಹತ್ತುತ್ತಾ ಹತ್ತುತ್ತಾ ನಾವು ಅದಕ್ಕೆ ಹತ್ತಿರ ಹೋಗ್ತಾ ಇರ್ತೀವಿ ಅನ್ನೋದನ್ನು ಈ ಪಾಕಿಗಳು ಮರೆಯೋ ಹಾಗಿಲ್ಲ. ನೋಡೋಣ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ಸ್ ಬಂದರೂ ತುರ್ತಾಗಿ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.